Hello everyone, ನಾನು Sujatha, welcome to my channel. ಇವತ್ತು ನಾನು ನಿಮ್ಮ ಜೊತೆ ಅಂದರೆ ಸಜ್ಜೆ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಮತ್ತೆ ಗೋರಿಕಾಯಿ ಪಲ್ಯ. ಸೊ ಗೋರಿಕಾಯಿ ಸ್ವಲ್ಪ ಅಂದರೆ ಟೇಸ್ಟ್ ವೈಸ್ ಸ್ವಲ್ಪ ಬಿಟ್ಟರ್ ಇರುತ್ತೆ. ಸೊ ಅದನ್ನು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಅಂದರೆ ಹೆಲ್ತ್ ವೈಸು ತುಂಬ ಒಳ್ಳೆಯದು ಇದು ಗೋರಿಕಾಯಿ. ಸೊ ಅದನ್ನು ಪಲ್ಯ ಹೇಗೆ ಮಾಡೋದು ಅನ್ನೋದನ್ನ ಅಂದರೆ ತುಂಬ ಈಸಿಯಾಗಿ ತುಂಬ ಸಿಂಪಲಾಗಿ ಮಾಡೋ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋಸ್ ಅಂದರೆ ರೆಸಿಪಿ ಇಷ್ಟ ಆದರೆ ವಿಡಿಯೋಸ್ನ ಲೈಕ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಗೋರಿಕಾಯಿ ಪಲ್ಯ ಮಾಡೋಕ್ಕೆ ನಾನು ಅರ್ಧ ಕೆ ಜಿ ಗೋರಿಕಾಯಿ, ಎರಡು ಈರುಳ್ಳಿ, ಒಂದು ಏಳರಿಂದ ಎಂಟು ಹಸಿಮೆಣ್ಸಿಕಾಯಿ ಮತ್ತು ಹುಣಸೆಹಣ್ಣು ಸ್ವಲ್ಪ ನೆನೆ ಹಾಕಿಟ್ಟಿದ್ದೀನಿ. ಈಗ ಗೋರಿಕಾಯಿನ ಫಸ್ಟ್ ಹೆಚ್ಚಿಬಿಟ್ಟು ಬೇಯಕ್ಕೆ ಇಕ್ಕೋಣ. ಅಂದರೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಹೆಚ್ಕೊಳ್ಳಿ, ಸ್ವಲ್ಪ ದಪ್ಪ ದಪ್ಪ ಹೆಚ್ಚಿದ್ರೇ ಚೆನ್ನಾಗಿರುತ್ತೆ. ನೋಡಿ ಸರಿ, ಗೋರಿಕಾಯಿ ಹೆಚ್ಕೊಂಡಿದ್ದಾಯಿತು. ಇದನ್ನು ಕುಕ್ಕರ್ಗೆ ಹಾಕ್ಕೊತಿದ್ದೀನಿ. ಮತ್ತು ಈ ಕುಕ್ಕರ್ಗೆ ಮತ್ತೆ ನೀರು ಹಾಕ್ಕೊಳ್ಳಿ, ಅದಂದರೆ ಮುಳುಗೋವಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅಂದರೆ ಟೇ ಟೇಸ್ಟ್ಗೆ ಎಷ್ಟು ಬೇಕಷ್ಟು ಉಪ್ಪು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ ಎರಡನ್ನು ಹಾಕ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ಟು ಅಂದರೆ ಒಂದು ವಿಷಲ್ ಕೂಗಿಸ್ಕೊತೀನಿ ಅಷ್ಟೇ. ಇದನ್ನ ತುಂಬ ಕೂಗ್ಸಲ್ಲ, ಇದನ್ನು ತುಂಬ ಕುಗ್ಸಿರುತ್ತೆ ಅಂದರೆ ತುಂಬ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಆದರೆ ತುಂಬ ಎಳೆದು ಇದೆ ಗೋರಿಕಾಯಿ, ಹಾಗಾಗಿ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಅಷ್ಟೇ. ನೋಡಿ ಇಲ್ಲಿ ಈರುಳ್ಳಿ ತೊಗೊಂಡಿದ್ನಲ್ಲ ಎರಡು, ಅದನ್ನು ಕೂಡ ಹೆಚ್ಕೊತೀನಿ. ಇದನ್ನು ಅಷ್ಟೇ ನಿಮ್ಗೆ ಹೇಗೆ ಬೇಕಾಗಿ ಹೆಚ್ಕೊಳ್ಳಿ. ನಾನೊಂದು ಮೀಡಿಯಮ್ ಸೈಜ್ಗೆ ಹೆಚ್ಕೊತಿದ್ದೀನಿ. ಈ ಪಲ್ಯಕ್ಕೆ ಬೇರೆ ಯಾವ ಮಸಾಲಾನೂ ಹಾಕ್ತಿಲ್ಲ, ಅಂದರೆ ಬೆಳ್ಳುಳ್ಳಿ, ಶುಂಠಿ ಆ ಥರದ್ದೇನಿಲ್ಲ, ಜಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ತೆಂಗಿನ ತುರಿ ಅಷ್ಟೇ ಹಾಕೋದು. ನೋಡಿ ಈರುಳ್ಳಿ ಹೆಚ್ಕೊಂಡಿದ್ದಾಯ್ತು, ಈರುಳ್ಳಿ ಸೈಡ್ಗೆ ಇಟ್ಕೊಳ್ಳೋಣ. ಮತ್ತು ಹಸಿಮೆಣ್ಸಿನ್ಕಾಯಿನ ಹೆಚ್ಕೊತೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಬಟ್ ಖಾರದ ಪುಡಿ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ನೋಡಿ ನಾನು ಏಳರಿಂದ ಎಂಟು ತೊಗೊಂಡಿದ್ದೀನಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಕುಕ್ಕರ್ ಕೂಗ್ತು. ಈಗ ರೊಟ್ಟಿ ಹಿಟ್ಟು ಕಲ್ಸ್ಕೊಳ್ಳೋಣ. ಸೊ ರೊಟ್ಟಿ ಹಿಟ್ಟಿಗೆ ನಾನಿಲ್ಲಿ ಎರಡು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅದು ನೀರು ಕುದಿ ಬರಲಿ. ಕುದಿದ ಮೇಲೆ ಅದಕ್ಕೆ ಇದು ಫಸ್ಟ್ ಗಂಜಿ ಮಾಡ್ಕೊಳ್ಳೋಣ. ಒಂದು ಒಂದು ಅರ್ಧ ಕಪ್ ನೀರಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಜ್ಜೆ ಹಿಟ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಗಂಜಿ ಥರ ಮಾಡ್ಕೊತೀನಿ. ಇದನ್ನು ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತೀನಿ, ಅಂದರೆ ಕಲ್ಲರ್ಗೋಸ್ಕರ ಇದು. ಸಜ್ಜೆ ಒಂದು ಸ್ವಲ್ಪ ಡಿಮ್ ಇರುತ್ತಲ್ಲ, ಸೊ ಅರಿಶಿನ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ. ಹಾಗಾಗ್ಬಿಟ್ಟು ಅರಿಶಿನನೂ ಆ್ಯಡ್ ಮಾಡ್ಕೊತೀನಿ. ಸೊ ಹಾಕ್ಬಿಟ್ಟು ಅದನ್ನು ಗಂಜಿ ಮಾಡಿಕೊಂಡು ಆ ಗಂಜಿನ ಕುದೀತಿರೋ ನೀರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಅಂದರೆ ಕೈ ಆಡಿಸ್ಕೊಂಡೇ ಹಾಕಬೇಕು, ಇಲ್ದಿರ ಗಂಟು ಬಿದ್ದುಬಿಡುತ್ತೆ. ಸೊ ಹಂಗೆ ಕೈಯಲ್ಲಿ ಅಂದರೆ ಒಂದು ಸ್ಪೂನಲ್ಲಿ ಇದನ್ನ ಕೈ ಮಿಕ್ಸ್ ಮಾಡ್ಕೊತಾನೆ ನೀರಲ್ಲಿ ಕಲಸಿರೋ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅಂದರೆ ಇದು ಗಂಜಿ, ಈ ಗಂಜಿ ತುಂಬ ಚೆನ್ನಾಗಿ ಬೇಯಬೇಕು. ಇದು ಬೆಂದ ಮೇಲೆ ಇದಕ್ಕೆ ಹಿಟ್ಟು ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳೋದು. ಹಾಗಾಗಿ ಅಂದರೆ ಮತ್ತೆ ಹಿಟ್ಟು ಬೇರೆ ಆ ಹಿಟ್ಟನ್ನು ಬೇಯಿಸೋಕೆ ಹೋಗಲ್ಲ, ಈ ಅದಕ್ಕೆ ಇದನ್ನೇ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇದು ಆಲ್ಮೋಸ್ಟ್ ಬೆಂದಿದೆ. ಇದು ಬೆಂದಿರೋದನ್ನ ಸೈಡ್ಗೆ ಇಟ್ಕೊಳ್ಳೋಣ. ಇದನ್ನ ಸೈಡ್ಗೆ ಇಟ್ಬಿಟ್ಟು ಈಗ ಕಾಯೊಂದು ತುರ್ಕೊಂಡಿಲ್ಲ ನಾನು, ಸೊ ಕಾಯೊಂದು ತುರ್ಕೊತೀನಿ. ಅಂದರೆ ಫ್ರೆಶ್ ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ನಾನು ಯಾವಾಗ್ಲೂ ಅಂದರೆ ಆಲ್ಮೋಸ್ಟ್ ಅಂದರೆ ಯಾವಾಗ ತಿಂಡಿ ಮಾಡೋಕ್ಕೆ ಮುಂಚೆನೇ ಕಾಯಿ ತುರ್ಕೊಂಡು ಯೂಸ್ ಮಾಡೋದು ನಾನು. ನಮ್ಮ ಕಡೆ ಎಲ್ಲ ತೆಂಗಿನಕಾಯಿ ಅಂದರೆ ತುಂಬ ಯೂಸ್ ಮಾಡ್ತೀವಿ. ಅಂದರೆ ಎಲ್ಲ ತಿಂಡಿಗಳಿಗೆ ಮತ್ತು ಸಾರು ಪಲ್ಯ ಎಲ್ಲದಕ್ಕೂ ಆಲ್ಮೋಸ್ಟ್ ಕಾಯಿ ಹಾಕ್ಬಿಟ್ಟೇ ಮಾಡ್ತೀವಿ. ಸೊ ಅದರಿಂದ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಸೊ ನೋಡಿ, ಕಾಯಿ ತುರ್ಕೊಂಡಿದ್ದೆ ಅಂದರೆ ಒಂದು ಹೋಳು ಕಾಯಿ ತುರ್ಕೊಂಡಿದ್ದೀನಿ. ಅದು ಇಷ್ಟನ್ನೇ ಯೂಸ್ ಮಾಡಲ್ಲ, ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಳ್ಳೋಣ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಸ್ವಲ್ಪ ಅಂದರೆ ಬ ಗೋರಿಕಾಯಿ ಬೆಂದಿದೆ, ಅದು ಬೆಂದ್ಬಿಟ್ಟು ಮತ್ತೆ ತಣ್ಣ ಕುಕ್ಕರು ತಣ್ಣಗಾಗಿದೆ. ಸೊ ಹಾಗಾಗಿ ಈಗ ಹಾಕೊತಿದ್ದೀನಿ ನೋಡಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಹಸಿ ಮೆಣಸಿನ್ಕಾಯಿ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಮತ್ತು ಈರುಳ್ಳಿನೂ ಅಷ್ಟೇ ಹೆಚ್ಕೊಂಡ್ರೆ ಈರುಳ್ಳಿನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಜಸ್ಟ್ ಒಂದು ಟೂ ಮಿನಿಟ್ಸ್ ಇದನ್ನ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಶಿನ ಕೂಡ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಈರುಳ್ಳಿ ಸ್ವಲ್ಪ ಬೇಯಲಿ, ಅಂದರೆ ತುಂಬ ಏನು ಮೆತ್ತಗಾಗಬೇಕು ಅಂತೇನಿಲ್ಲ, ಸ್ವಲ್ಪ ಬೆಂದರೆ ಸಾಕು, ಒಂದು ಐದು ನಿಮಿಷ ಬೆಂದರೆ ಸಾಕು. ಸೊ ಬೆಂದಿದೆ ಅದು. ಬೆಂದಾದಮೇಲೆ ಈಗ ಗೋರಿಕಾಯಿ ಕಲ್ ಅಂದರೆ ಕೂಗ್ಸಿಟ್ಟು ಅಂದರೆ ಬೇಯಿಸಿಟ್ಟಿದ್ನಲ್ಲ ಆ ಗೋರಿಕಾಯಿನ ಅಂದರೆ ನೀರೆಲ್ಲ ಸೋಸ್ಕೊಂಡ್ಬಿಟ್ಟು ಬರೀ ಗೋರಿಕಾಯಿ ಮಾತ್ರ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಸೊ ಅಂದರೆ ಹೇಳಿದ್ನಲ್ಲ, ಬಿಟ್ಟರ್ ಸ್ವಲ್ಪ ಹೋಗಬೇಕು ಅನ್ನೋದಕ್ಕೋಸ್ಕರ ನೀರಿನಲ್ಲಿ ಸಪ್ರೇಟ್ ಬೇಯಿಸ್ಕೊಂಡು ಆಮೇಲೆ ಇದನ್ನು ಕಾಯಿ ಮಾತ್ರ ಒಗ್ಗರಣೆಗೆ ಸೇರಿಸ್ಕೊಂಡು ಪಲ್ಯ ಮಾಡ್ಕೊಳೋದು. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಅಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ಲ ಅದನ್ನು ಚೆನ್ನಾಗಿ ರಸ ತಗೊಂಡ್ಬಿಟ್ಟು ರಸ ಮಾತ್ರ ಸೇರಿಸ್ಕೊತೀನಿ. ಈ ಪಲ್ಯಕ್ಕೆ ಟೊಮೊಟೊ ಯೂಸ್ ಮಾಡಲ್ಲ, ಹುಣಸೆಹಣ್ಣು ರಸನೇ ಯೂಸ್ ಮಾಡೋದು. ಬಟ್ ಹುಣಸೆಹಣ್ಣು ರಸದಲ್ಲಿ ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಹುಣಸೆಹಣ್ಣು ರಸನ ಆ್ಯಡ್ ಮಾಡ್ತೀನಿ. ಈಗ ಸಾಂಬಾರು ಪುಡಿ ಮತ್ತು ಹುಣಸೆಹಣ್ಣೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಮತ್ತು ಕಾಯಿನೂ ಅಷ್ಟೇ, ಕಾಯಿ ಒಂದು ಅರ್ಧ ಕಪ್ಪಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ ಪಲ್ಯ ಆಗೋಯ್ತಿದು, ಅಂದರೆ ಎಲ್ಲ ಬೆಂದಿದೆಲ್ಲ, ಬೆಂದಾದಮೇಲೆ ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಳೋದಷ್ಟೇ. ಒಂದು ಅದೇ ಮಿಕ್ಸ್ ಮಾಡ್ಬೇಕಾದ್ರೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟೇ ಇದನ್ನ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಮತ್ತು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ, ಅಂದರೆ ಅಲ್ಲಿ ಹಾಕಿದ್ವಿ ಬಟ್ ನೀರಲ್ಲಿ ಸ್ವಲ್ಪ ಕಮ್ಮಿ ಆಗಿರುತ್ತೆ, ಹಾಗಾಗ್ಬಿಟ್ಟು ನಿಮ್ಗೆ ಟೇಸ್ಟ್ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಅಂತ ಹಾಕ್ಕೊಳ್ಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿ. ಈಗ ರೊಟ್ಟಿ ಹಿಟ್ಟು ಅಂದರೆ ಗಂಜಿ ಮಾಡಿಟ್ಟಿದ್ನಲ್ಲ ಅದು ಕೂಡ ತಣ್ಣಗಾಗಿದೆ. ಸೊ ತಣ್ಣಗಾದ್ಮೇಲೆ ಇದಕ್ಕೆ ಹಿಟ್ಟು ಹಾಕೋಣ. ಈಗ ಆಲ್ಮೋಸ್ಟು ಒಂದು ಒಂದೂವರೆ ಕಪ್ಪಷ್ಟು ಹಿಟ್ಟು ಹಾಕೊತೀನಿ, ಸಜ್ಜೆ ಹಿಟ್ಟಿದು. ಇದನ್ನು ಹಾಕ್ಬಿಟ್ಟು ಕಲ್ಸ್ಕೊಳ್ಳೋಣ, ಅಂದರೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋಣ ಅಂದರೆ ಎಷ್ಟು ಬೇಕಾಗುತ್ತೆ ಅಂತ. ಇದಂತೂ ಸ್ವಲ್ಪ ತೆಳ್ಳಗಾಗುತ್ತೆ, ಇದು ಆಲ್ಮೋಸ್ಟ್ ಏನು ಇದು ಗಟ್ಟಿ ಆಗಲ್ಲ. ಈಗ ಇದನ್ನು ಕಲ್ಸ್ಕೊಂಡಾದ್ಮೇಲೆ ಮತ್ತೆ ಇನ್ನೂ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಈ ಹಿಟ್ಟು ಏನಂದರೆ ಅಂದರೆ ಕಲಸಿದ ತಕ್ಷಣವೇ ರೊಟ್ಟಿ ಮಾಡ್ಕೋಬೇಕು, ಅಂದರೆ ತುಂಬ ಒಂದು ಸ್ವಲ್ಪ ಹೊತ್ತು ಬಿಟ್ರು ತೆಳ್ಳಗಾಗ್ಬಿಡುತ್ತೆ ಹಿಟ್ಟು. ಸೊ ಹಾಗಾಗಿ ನೀವು ಎಷ್ಟೇ ಗಟ್ಟಿ ಕಲ್ಸ್ಕೊಂಡ್ರು ತೆಳ್ಳಗಾಗ್ತಾ ಹೋಗುತ್ತೆ ಇದು. ನಿಮಗೆ ತೆಳ್ಳಗಾಗಿದೆ ಅಂತ ಅನ್ನಿಸ್ದಾಗ ಮತ್ತೆ ಹಿಟ್ಟು ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಡು ರೊಟ್ಟಿ ಮಾಡ್ಕೋಬೇಕು. ನೋಡಿ, ಇದು ಆಲ್ಮೋಸ್ಟ್ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಾದ್ಮೇಲೆ ಈ ಕೈಲಿ ಕಲ್ಸ್ಕೊಬೇಕಾದ್ರೆ ಗೊತ್ತಾಗುತ್ತೆ ಇನ್ನು ಸ್ವಲ್ಪ ಅಂದರೆ ಅಂಟಂಟಿದೆ, ಅಂದರೆ ತೆಳ್ಳಗಿದೆ. ಸೊ ಹಾಗಾಗ್ಬಿಟ್ಟು ಇನ್ನೂ ಅರ್ಧ ಕಪ್ಪಷ್ಟು ಹಾಕ್ಕೊಂಡೆ. ಓವರಾಲ್ ನಾನಿಲ್ಲಿ ಎರಡು ಕಾಲು ಕಪ್ಪಷ್ಟು ಹಿಟ್ಟು ಹಾಕಿದ್ದೀನಿ, ಅಂದರೆ ಎರಡು ಕಪ್ ಇಲ್ಲಿ ಹಿಟ್ಟು ಹಾಕ್ಕೊಂಡೆ. ಗಂಜಿದು ಒಂದು ಕಾಲು ಕಪ್ಪಲ್ಲಿ ಗಂಜಿ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಸೇರಿಸಿ ಈಗ ನಾದ್ಕೊಂಡು ಹಿಟ್ಟು ಕಲಿಸ್ಕೊಂಡಿದ್ದೀನಿ.
ಅಂದರೆ ಇದನ್ನು ಹೇಳಿದ್ನಲ್ಲ, ಸ್ವಲ್ಪ ಗಟ್ಟಿಗೆ ಕಲಸಿ, ಅಂದರೆ ಎಷ್ಟು ಗಟ್ಟಿ ಕಲಸಿದ್ರು ಬೇಗ ತೆಳ್ಳಗಾಗತ್ತೆ. ನೀವು ಈ ಅಂದರೆ ಹೇಳಿದ್ನ ಆವಾಗಲೇ ರೊಟ್ಟಿ ತಟ್ಟಬೇಕು ಇದನ್ನ, ಅಂದರೆ ನೆನ್ ಕಲಿಸ್ಬಿಟ್ಟು ನೆನೆ ನೆನೆಯೋಕೆ ಇಡಂಗಿಲ್ಲ. ಸೊ ನೋಡಿ, ಕಲಸಿದಾಗಿದ ತಕ್ಷಣವೇ ಒಂದು ಉಂಡೆ ಮಾಡ್ಕೊತಿದ್ದೀನಿ. ಅಂದರೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಮಾಡಿಕೊಂಡು ರೊಟ್ಟಿ ತಟ್ಕೊಳ್ಳೋಣ. ಇದನ್ನು ಫಸ್ಟು ಅಂದರೆ ಹಿಟ್ಟು ಸಜ್ಜೆ ಹಿಟ್ಟೆ ತೊಗೊಂಡಿದ್ದೀನಿ. ಆ ಹಿಟ್ಟಲ್ಲಿ ಒಂದ್ಸತಿ ಡಿಪ್ ಮಾಡಿಕೊಂಡು ಮತ್ತು ಮಣೆ ಮೇಲೆ ಒಂದು ಸ್ವಲ್ಪ ಎಷ್ಟು ಹಿಟ್ಟು ಹಾಕ್ಕೊಂಡು ಇದನ್ನು ಅಂದರೆ ತ ಕೈಯಲ್ಲೂ ತಟ್ಬೋದು, ಬಟ್ ಕೈಯಲ್ಲಿ ತಟ್ಟೋಕ್ಕಾಗಲ್ಲ ಅಂದರೆ ಲಟ್ಟಣಿಗೆಲ್ಲೇನು ಲಟ್ಟಿಸ್ಕೋಬೋದು. ನೋಡಿ, ನಾನು ಸ್ವಲ್ಪ ಕೈಯಲ್ಲಿ ತಟ್ಕೊತೀನಿ, ಆಮೇಲೆ ಅದೇ ಲಟ್ಟಿಸ್ಕೊತೀನಿ ಹಾಗೇನೆ. ಅದು ಸೈಡಲ್ಲಿ ಸ್ವಲ್ಪ ಕ್ರ್ಯಾಕ್ ಬರುತ್ತೆ ಇದು, ಅಂದರೆ ತಟ್ಟಬೇಕಾದ್ರೆ. ಅಂದರೆ ಅಷ್ಟು ಈಸಿ ಅಲ್ಲ ಇದು ರೊಟ್ಟಿ ಮಾತ್ರ, ಸಜ್ಜೆ ರೊಟ್ಟಿ ಅಂದರೆ ತುಂಬ ಸೈಡೆಲ್ಲ ಹೊಡ್ಕೊತಾ ಇರುತ್ತೆ. ಸೊ ಅದನ್ನೆಲ್ಲ ನಾನು ಅಂದರೆ ಸೇರಿಸ್ಕೊಂಬಿಟ್ಟು, ಅಂದರೆ ಕ್ರ್ಯಾಕ್ ಕ್ರ್ಯಾಕ್ ಬಂದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಸೇರಿಸ್ಬಿಟ್ಟು ಕೈಯಲ್ಲಿ ಈಗ ನಿಧಾನಕ್ಕೆ ಲಟ್ಟಿಸ್ಕೊತೀನಿ ನೋಡಿ. ಸೈಡಿಂದನೇ ಲಟ್ಟಿಸ್ಕೊಂಬರ್ಬೇಕು, ಅಂದರೆ ತುಂಬ ಪ್ರೆಸ್ ಮಾಡಬಾರ್ದು ಇದು, ಅಂದರೆ ಬೇಗ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಹಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಲಟ್ಟಿಸ್ಕೊಳ್ಳೋಣ. ನೋಡಿ, ಇದ್ರ ಮೇಲ್ಗಡೆ ಸ್ವಲ್ಪ ಎಳ್ಳು ಹಾಕೊತೀನಿ ನಾನು. ಪೂರ್ತಿ ಎಳ್ಳು ಹಾಕ್ಬಿಟ್ಟು ಈಗ ಮತ್ತೆ ಲಟ್ಟಣಿಗೆಯಲ್ಲಿ ಅದನ್ನು ಜಸ್ಟ್ ಪ್ರೆಸ್ ಮಾಡಿಬಿಟ್ಟು ಮತ್ತೆ ಒಳಗೆ ಸೇರಿಸ್ತಾ ಇದ್ದೀನಿ ಅಷ್ಟೇ. ಈ ಸಜ್ಜೆ ರೊಟ್ಟಿಗೆ ಮೇಲೆ ಎಳ್ಳು ಹಾಕೋದ್ರಿಂದ ಅಂದರೆ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ, ಅಂದರೆ ಒಳ್ಳೆ ಕಾಂಬಿನೇಷನ್ ಅನಿಸುತ್ತೆ ಸಜ್ಜೆ ಮತ್ತು ಎಳ್ಳು. ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂದೊಂಥರ ಅಟ್ರಾಕ್ಟಿವ್ ಅನಿಸುತ್ತೆ. ಹಾಗಾಗಿ ಎಳ್ಳನ್ನು ಮೇಲೆ ಹಾಕ್ಬಿಟ್ಟು, ಅದು ಇದು ಟೋಟಲಿ ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ ಬರೀ ರೊಟ್ಟಿ ಮಾತ್ರ ತಟ್ಕೊಳ್ಳಿ. ಸೊ ಎಳ್ಳು ಕೆಳಗೆ ಹೋಗಂಗೆ ಈಗ ಹೆಂಚು ಕಾದಿದೆ, ಹೆಂಚು ಮೇಲೆ ಹಾಕ್ತೆ ನಾನು. ಎಳ್ಳು ಎಳ್ಳು ಪಾರ್ಟು ಒಳಗೆ ಹೋಗಿ ಕೆಳಗಡೆ ಹೋಗಿದೆ. ಮೇಲ್ಗಡೆ ಸ್ವಲ್ಪ ನೀರು ಹಚ್ಕೊಳ್ಳೋಣ. ನೀರು ಹಚ್ಕೊಂಡ್ಬಿಟ್ಟು ನೀರು ಡ್ರೈ ಆಗೋ ಟೈಮಲ್ಲಿ ಇದನ್ನು ಮಗ್ಸ್ಬಿಟ್ಟು ಹಾಕಿ ಬೇಯಿಸ್ಕೊಳ್ಳೋಣ. ಅಂದರೆ ಹೆಂಚು ಮೇಲೆ ಹಾಕಿದ ತಕ್ಷಣವೇ ನೀರು ಹಚ್ಕೊಂಬಿಡೋಣ. ಅಂದರೆ ತುಂಬ ನೀರು ನೀರು ಹಾಗಲ್ಲ, ಜಸ್ಟ್ ಸ್ಪ್ರೆಡ್ ಮಾಡ್ಕೊಳೋದಷ್ಟೇ. ನೋಡಿ, ಈಗ ಮೇ ಕೆಳಗಡೆಯಿಂದ ಗುಳ್ಳೆ ಗುಳ್ಳೆ ಏನೋ ಬರ್ತಿದೆ, ನೀರೂ ಡ್ರೈ ಆಗಿದೆ. ಸೊ ಈಗ ಮತ್ತೆ ಮಗ್ಚ ಹಾಕ್ಕೊತಿದ್ದೀನಿ. ನೋಡಿ, ಕೆಳಗಡೆ ಎಷ್ಟು ನೀಟಾಗಿ ಬೆಂದಿದೆ. ಸ್ವಲ್ಪ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳೋಣ ಸುತ್ತನೂ. ಈ ರೊಟ್ಟಿ ಹರ್ಕೊಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಇನ್ನು ಅದರ್ವೈಸ್ ಮಿಕ್ಕಿದ್ದೆಲ್ಲ ಈಸಿನೇ ಇದೆ. ಅದೇ ಹೇಳಿದ್ನಲ್ಲ, ಬೇಗ ತೆಳ್ಳಗಾಗೋದ್ರಿಂದ ಅರಿಯೋದು ಕಷ್ಟ ಆಗುತ್ತೆ. ಸೊ ಕಲಸಿದ ತಕ್ಷಣನೇ ನಾವು ಹರ್ಕೊಂಡ್ರೆ ಅಷ್ಟು ಕಷ್ಟ ಆಗಲ್ಲ. ಅಂದರೆ ಕಲಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಕಲ್ಸ್ಕೊಳ್ಳೋಣ, ಅಂದರೆ ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ಹರ್ಕೋಬೇಕು ಇದನ್ನು. ನೋಡಿ, ಇದೇ ಥರನೇ. ಅಂದರೆ ಒಂದು ಸತಿ ಕೈ ರೂಢಿ ಆದರೆ ಈಸಿ ಆಗುತ್ತೆ, ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ, ಇದೇ ಥರ ಎಲ್ಲ ರೊಟ್ಟಿನೂ ಮಾಡ್ಕೊತಿದ್ದೀನಿ. ಮತ್ತು ಮೇಲ್ಗಡೆ ಎಳ್ಳು ಹಾಕ್ಕೊತೀನಿ ನಾನು. ಫಸ್ಟ್ ಟೈಮ್ ಸಜ್ಜೆ ರೊಟ್ಟಿ ಮಾಡ್ಕೊಳೋರು ಸ್ವಲ್ಪ ಅಂದರೆ ದಪ್ಪ ದಪ್ಪನೇ ಹರ್ಕೊಳ್ಳಿ, ಮತ್ತು ಹಿಟ್ಟನ್ನು ಅಷ್ಟೇ ತುಂಬ ಗಟ್ಟಿ ಕಲ್ಸ್ ಅಂದರೆ ಕಲಿಸ್ಕೊಂಬಿಟ್ಟು ಹರ್ಕೊಳ್ಳಿ. ಈ ಸಜ್ಜೆ ರೊಟ್ಟಿ ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಅಂದರೆ ಇದರಲ್ಲಿ ಬೇಕಾದಷ್ಟು ಮ್ಯಾಗ್ನೀಷಿಯಮ್ಮು ಮತ್ತು ಪೊಟ್ಯಾಷಿಯಮ್ ಇರೋದ್ರಿಂದ ನಮ್ಮ ಬ್ಲಡ್ ವೆಸಲ್ಸು ಕ್ಲೀನ್ ಆಗುತ್ತೆ. ಸೊ ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಮತ್ತು ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ನು ಕಮ್ಮಿ ಮಾಡುತ್ತೆ. ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಮತ್ತು ಹಾರ್ಟ್ ಬ್ಲಾಕೇಜಸ್ ಇರುತ್ತಲ್ಲ, ಅದು ಕೂಡ ಇದು ತಿನ್ನೋದ್ರಿಂದ ಸ್ವಲ್ಪ ರೆಡ್ಯೂಸ್ ಆಗುತ್ತೆ. ಸೊ ಇದರಿಂದ ಬೆನಿಫಿಟ್ಸ್ ತುಂಬ ಇರೋದ್ರಿಂದ ಈ ಮಿಲೆಟ್ನ ವಂಡರ್ ಮಿಲೆಟ್ ಅಂತಲೇ ಹೇಳ್ತಾರೆ. ಈ ಮಿಲೆಟಲ್ಲಿ ಮುದ್ದೆ ಮಾಡಿದ್ರೆ ಅಷ್ಟು ಚೆನ್ನಾಗಲ್ಲ, ಅಂದರೆ ಬಂದಂಗಿರಲ್ಲ. ಸೊ ರೊಟ್ಟಿನೇ ತುಂಬ ಚೆನ್ನಾಗೋದು, ಹಾಗಾಗಿ ರೊಟ್ಟಿನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಸಜ್ಜೆ ರೋಟಿ ಮತ್ತು ಗೋರಿಕಾಯಿ ಪಲ್ಯ, ಒಳ್ಳೆ ಕಾಂಬಿನೇಷನ್. ಗೋರಿಕಾಯಿ ಪಲ್ಯ ರೊಟ್ಟಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಈವನ್ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ನೋಡಿ, ಅಂದರೆ ಪಲ್ಯನೂ ಅಷ್ಟೇ ತುಂಬ ಸಿಂಪಲ್ಲಾಗಿ, ತುಂಬ ಅಂದರೆ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಆಗೋವಂಥ ಪಲ್ಯ, ಮತ್ತು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. Thanks for watching this video. Take care. Bye.